Hey guys, ನಮಸ್ತೆ ಮಾತಿಂಚಲರು ಸೌಖ್ಯತ. So welcome back to my YouTube channel Kudla Family Vlogs. ಇನಿ ಯಾನು ಮಂಡೆ ಒಂಜಿ ಎಲ್ಯ ಮಟ್ಟದ ಒಂಜಿ vlog ಮನ್ಪುಗಂದು ದಾಯೆಗಂದ್ ಪನ್ನಗ ಒಂಜಿ ಕಡೆಟ್ ಯಾನ್ ಒಂಜಿ ಇನಿ ಒಂಜಿ saree ದೆತೊನೊಂದುಲ್ಲೇನು. saree ಮಸ್ತ್ ಪಂಡ ಮಸ್ತ್ ಕಮ್ಮಿ ರೇಟಿಗೆ ತಿಕ್ಕೊಂಡು ಉಂದುದಲ್ಲ ಪೇಯ್ಡ್ ಪ್ರಮೋಷನ್ ಅತ್ತು, ಹೆಚ್ಚಿನಕ್ಲೆಗ್ ಉಪಯೋಗ ಉಂದೆಟ್. ದಾಯೆಗಂದ್ ಪನ್ನಗ ಲಾಸ್ಟ್ ಟೈಮ್ ಯಾನ್ ಅಲ್ಪಡ್ದಿ saree ಪತ್ತೊಂದು ಬತ್ತದಿತ್ತೇನು. ಎಂಕ್ ಹೆಚ್ಚಿನಕುಲು ಎನ್ನ ಫ್ಯಾನ್ಸ್ ನಕುಲು ಪನ್ಪೆರ್, ಮೇಡಮ್ ಇರೆಗ್ ಸಿಂಪಲ್ saree ಮಸ್ತ್ ಶೋಕ್ ತೋಜುನೊಂದು. ಅವು ಒಂಥರ ಸಿಂಪಲ್ ಆದ ಕಲರ್ಲ ಕಾಂಬಿನೇಷನ್ ಎಡ್ಡೆ ಉಪ್ಪುಂಡು. ಸೊ ಯಾನ್ ಇನಿ ಅಡೆಗೆ ಪೋವೊಂದುಲ್ಲೇನು ಎಂಕೊಂದು saree ದೆಪ್ಪುಗ ಪಂಡದು. ಶಾರ್ಟ್ಸ್ ಪೂರ ಉಂಡತ ನಮ್ಮ saree ಪಾಡ್ದು ನಂತರ ಒಂಥರ ಲುಕ್ಕುಲ ತೋಜುಂಡು. ಬೊಕ್ಕ ಒವ್ವೇ ಒಂಜಿ ಪೊಂಜೋಲೆಗ್ saree ಅವೊಂಜಿ ಲಕ್ಷಣ ತೋಜುನತ. ಐಕೋಸ್ಕರ ನೀನಿ saree ದೆತ್ತೊಂದುಲ್ಲೆ. ಅಂಚಿನ ಯಾನ್ ಡ್ರೆಸ್ ಲ ಇನಿ ಪರ್ಚೇಸ್ ಮಂತೊಂದುಲ್ಲೆ. ಇತ್ತೆ ನಿಕುಲು ತೂದೆಪ್ಪರಿ ಯಾನ್ ಒಂತೆ ಕಮ್ಮಿ ಪರ್ಚೇಸ್ ಮಂತೊಂದುಲ್ಲೆ ಅಂದ್. ದಾಯೆಗಂದ್ ಪನ್ನಗ ಅವು ನಮ್ಮ ಒಂಜಿ ರಡ್ಡ್ ಮೂಜಿ ಸಲ ಯೂಸ್ ಮನ್ಪ ಗುಡ್ಡೆದಲಕ ರಾಸಿ ಬೂರುಂಡು. ಅವುಲ ಎಂಕ್ ಒಂಜಿ ಟೆನ್ಷನ್. ದುಂಬೊಂಜಿ ಯಾನ್ ಕಂಟಿನ್ಯೂಸ್ಲಿ ಯಾನ್ ದೆತ್ತೊನೊಂದಿತ್ತೆ, ಆನ್ಲೈನ್ ದೆತ್ತೊಂದಿತ್ತೆ. ಇತ್ತೆ ಇತ್ತೆ ಯಾನ್ ಆನ್ಲೈನ್ ಹಿಡ್ದು ಜಾಸ್ತಿ ಯಾನ್ ಪಿದೈಗೆ ಶಾಪಿಗೆ ಪೋದು ದೆತ್ತೊಂದು. ನಾನು ಲಾಸ್ಟ್ ಟೈಮ್ ದೆತ್ತೊಂದಿನ ಎಡ್ಡೆ ಎತ್ತನು. ಅಂಚ ಅಂಚೆನೆ ಒಂದು ಬಕ್ಕೊಂಜಿ ಅಂಕ್ ನಿಕ್ಲೆಗ್ ಪನ್ಪೆಂಡು ಮೇನ್ ವಿಷಯ ಕೋಡೆ ಎನ್ನೊಂಜಿ ಅಭಿಮತ ಟಿವಿ ಒಂಜಿ ಕಿಚನ್ ಒಂಜಿ ಬತ್ತದಿತ್ತಿನತ. ಎಸ್, ದಾದ ಗೊತ್ತುನ ಆ ಒಂಜಿ ಒಂದೆಟ್ಟು ಅಭಿಮತ ಟಿವಿಡ್ ಎನ್ನ ಅಡಿಗೆದ ಬೈದನು ಏತ್ ಜನ ತೂತು ಜರ್ ತೂಲೆವು. ಎನ್ನ ಕೋಡೆ youtube ಕಮ್ಯುನಿಟಿ ಪೋಸ್ಟ್ ಇಡ್ಲ ಪಾಡ್ದೆ, ಅಂಚೆನೆ ಎನ್ನ ವಾಟ್ಸಪ್ ಸ್ಟೇಟಸ್ ಇಡ್ಲ ಪಾಡ್ದಿತ್ತೇನು. ಮಸ್ತ್ ಖುಷಿ ಅಂಡ್ ಅಕಲ ಒಂಜಿ ಟೀಮ್ಲ ಒಂಜಿ ನಮ್ಮ ಒಂಜಿ ಫ್ಯಾಮಿಲಿ ಫ್ರೆಂಡ್ ಲಕ್ಕನ ಉಲ್ಲೆರ್. ಅಂಚ ಮಸ್ತ್ ಪೊರ್ಲುಡು ಒಂಜಿ ಪ್ರೋಗ್ರಾಮ್ ನಡತದ ಪೋತುಂಡು. ನಿಕುಲ್ಲ ಒಂಜಿ ಆ ಒಂಜಿ ವಿಡಿಯೋನ್ ತೂಲೆ ಅಭಿಮತ ಟಿವಿಡ್ ಯಾನ್ ಅಲ್ಪ ಪಾಡ್ದಿತ್ತ ಅಲ್ಪ ಪೋದು ಆ ಒಂಜಿ ಲಿಂಕ್ ಕ್ಲಿಕ್ ಕೊರ್ದು ತೂಲೆ. ಓಕೆ, ಕೋಡೆ ಮಲ್ ಅವು ಮಲ್ದಿನಿ ಒಂದು ಲಾಸ್ಟ್ ವೀಕ್ ಮಲ್ದಿನ ಕೋಡೆ ಟೆಲಿಕಾಸ್ಟ್ ಅದು ಬೈದನು. ಅವೇ ಕೂಡ ರೀ ಟೆಲಿಕಾಸ್ಟ್ ಅದು ಇನಿ ಕೂಡ ಮಧ್ಯಾಹ್ನ ಒಂಜಿ ಗಂಟೆ ಬರ್ಪುಂಡು. ಕೋಡೆ ಪದ್ರಾಡರಕ್ಕಿತ್ತನು ಅಂಚ. ಸೊ ಅವು ಆಲ್ರೆಡಿ ಉಂಡು ಟೆಲಿಕಾಸ್ಟ್ ಆದಿನ ಲೈವ್ ಆತಿನಲ್ಲ ಇತ್ತೆ ಅಲ್ಪ ಉಂಡು ವಿಡಿಯೋ ಉಂಡು ನಿಕುಲು ತೂಲೆ. I T R ಮಲ್ದಿನ ಒಂದು ಪಂಡ ಒಂದು ಪುಂಡಿ ಪುಂಡಿ ಬಕ ಚಿಕನ್ ಗಸಿ ಮಲ್ದೇನು ತೂಲೆ. ನಿಕುಲರ ಇಲ್ಲಡ್ ಟ್ರೈ ಮನ್ಪುಲೆ ಎಂಚ ಆಪುಂಡು ತೂಲೆ. ಓಕೆ, ಅಂಚ ಮಸ್ತ್ ಖುಷಿ ಅಣ್ಣ ಎಂಕ್. ಅಂಚ ಎಂಚ ಪ್ರೋಗ್ರಾಮ್ ಆತ ಏರ್ ಮಾತ ತೂತು ಜರ್ತುಲೆ ಅಕ್ಲೊಂಜಿ ಪೋದು ತೂಲೆ ಆ ಒಂಜಿ ಲಿಂಕ್ ಕೊರ್ದು ಬೊಕ ಎಂಚ ಆತನ ಕಜಿಪುಂದು ಪನ್ನೆ. ಓಕೆ ಆತಾ? ಎಸ್, ಅಂಚೆನೆ ಈ ವಾರೊಡಿ ಅನ್ನ ಒವೇ ಒಂಜಿ ಮ್ಯಾನಿಫೆಸ್ಟೇಷನ್ ಬೈದಿಜಿ. ಆಂಡ ಗುರುವಾರ ಆತನ ಶುಕ್ರವಾರ ಬರು ನಿಕ್ಲೆಗೆ ಅಂದ್ ಬೇಸಿಕ್ ನಾಲೆಜ್ ಪಂದು ಕೊರ್ಪೇನು. ಅಂಚೆನೆ ಬೊಕ್ಕೊಂಜಿ ಗುಡ್ ನ್ಯೂಸ್ ಉಂಡು ದಾದಂದ ಪನ್ನಗ ಲಾಸ್ಟ್ ಟೈಮ್ ಒಂಜಿ ಎನ್ನೊಂಜಿ ಸಬ್ಸ್ಕ್ರೈಬರ್ಲ ಎನ್ನೊಂಜಿ ಚಾನಲ್ ಸಬ್ಸ್ಕ್ರೈಬರ್ಲ ಮಲ್ದು ಮಲ್ದಿರಾರು. ಅಂಚೆನೆ ಒಂಜಿ ಕ್ಲೈಂಟ್ಲ ಅರೆಗೊಂಜಿ ಸೆವೆನ್ ಇಯರ್ಸ್ ಹಿಡ್ದಿಂಚಿ ಒಂಜಿ ಕನ್ಸೀವ್ ಆದಿಜ್ಜಂಗೆ ಪಂಡ ಪ್ರೆಗ್ನೆಂಟ್ ಆದಿಜ್ಜಂಡು. ಅಂಚಾದ್ ಆರು ಎನ್ನೊಂಜಿ ಕೊಡ್ತಿನಂಚಿನ switch board healing code use ಮಂತದು conceive ಆಯರ್. ಇತ್ತೆ ತೂಲೆ ಮುಲ್ಪ ಯಾನಾರ್ನ ಸ್ಕ್ರೀನ್ ಶಾಟ್ ಪಾಡ್ವೇನು ಅರ್ನೊಂಜಿ ಮೆಸೇಜ್. ಕನ್ಸೀವ್ ಆದ್ ಇತ್ತೆ ಪೊರ್ಲೊಂಜಿ ಡೆಲಿವರಿ ಆಂಡ ಅರೆಗ್ ಡೆಲಿವರಿ ಆದ್ ಅರೆಗ್ ಆಣ್ ಬಾಲೆ ಆತನು. ಸೊ ಆ ಒಂಜಿ ಕ್ಲೈಂಟ್ಗೆನ್ನ ಕಂಗ್ರ್ಯಾಚುಲೇಷನ್, ದೇವರೆಡ್ಡೆ ಮನ್ಪಡು, ಆ ಬಾಲೆಗ್ಲ ಆಯುಷ್ಯ ಆಯುರ ಆರೋಗ್ಯ ಕೊಡ್ದು ಕಾಪಾಡಟ್ ಪಂಡ್ದು ಯಾಲ್ನ ನಟೋನೆ ಮಸ್ತ್ ಖುಷಿ ಆಪುಂಡು. ಸೊ ಐತ ಮಿತ್ತ್ ಟ್ರಸ್ಟ್ ಬೊಕ ಬಿಲೀವ್ ಮಂತುನಾಂಡ ಇಂಟ್ರೆಸ್ಟ್ ಕೊರ್ದು ಮಂತುನಾಂಡ ಖಂಡಿತವಾದ್ಲ ಒಂಥರ ಲೈಫ್ ಒಂಥರ ಪವಾಡ ಟೈಪ್ ಆಪುಂಡು. ಏತೋ ಜನಕ್ಕೆ ಜಾಬ್ ಇಜ್ಜಂದಿನಕ್ಲೆ ಜಾಬ್ ಆವೊಂದುಂಡು, ಅಂಚನೆ ಪ್ರಪೋಸಲ್ ಬರಂದಿನಕ್ಲೆ ಪ್ರಪೋಸಲ್ ಬರೊಂದುಂಡು, ಕನ್ಸೀವ್ ಆವಂದಿನಕ್ಲೆಗ್ ಐತ ಮಿತ್ತ್ ಟ್ರಸ್ಟ್ ದಿನ ಖಂಡಿತವಾದ್ಲ ಕನ್ಸೀವ್ ಆವೊಂದುಲ್ಲೆರ್. ಉಂದು ಪೂರ ಅದ್ಭುತ. ತುಲಿ ಅರೆಗ್ಲ ಏಳು ವರ್ಷದಿಂಚ ಆರ್ ಕನ್ಸೀವ್ ಆದಿಜ್ಜಂಡು ಹೈದರಾಬಾದ್ ಒಂಜಿ ಲೇಡಿಯನ್ನ. ಸೊ ಮಸ್ತ್ ಖುಷಿ ಆಪುಂಡು ಇಂಚಿನ ಪೂರ ಫೀಡ್ಬ್ಯಾಕ್ ಬರ್ನಾಗ. ಬಕ್ಕೊಂಜಿ ಲಂಚಿನ ಒಂಜಿ ಕ್ಲೈಂಟ್ಗ್ ಉಂದು ಇಂಚಿನನೇ ಒಂಜಿ ಇಂಜಿನಿಯರಿಂಗ್ ದ ಇಂಚಿನನೇ ಒಂಜಿ ಜಾಬ್ ಬೋಡೊಂದು ಪಂದಿತ್ತೆರ್ಗೆ. ಅಂಚಾದ್ ಅವೇ ಒಂಜಿ ಡಿಸೈರ್ಡ್ ಜಾಬ್ ಯಾರಿಗೆ ತಿಕ್ಕಂಡು ಅವಲ ಯಾನ್ ಫೀಡ್ಬ್ಯಾಕ್ ಮುಲ್ಪ ಪಾಡು ತುಲೆ. ಲಾಸ್ಟ್ ವೀಕ್ ಮಸ್ತ್ ಜನ ತಗೊಂಡು ಎಂಕ್ ನೆನಪು ಬರ್ಪುಜಿ ಏರ್ನ ಪೂರ ಪಂಡದು. ಕಮ್ಯುನಿಟಿ ಪೋಸ್ಟ್ ತೂಂಡಾನ ನಿಕ್ಲೆ ಬ್ಯೂಟಿಫುಲ್ ಫೀಡ್ಬ್ಯಾಕ್ ತೂಯರ್ ತಿಕ್ಕು ನನ್ನ ಕ್ಲೈಂಟ್ಸ್ ನಕ್ಲ. ಸೊ ಏರೆಗಾಂಡಲ ಒಂಜಿ ನಿಕ್ಲ ಲೈಫ್ ಬ್ಲಾಕೇಜಸ್ ಇತ್ತುನಾಂಡ, ಮನಿ ಬ್ಲಾಕೇಜ್ ಇತ್ತುನಾಂಡ, ಬೊಕ್ಕ ಅತ್ತನಾಂಡ ನಿಕ್ಲ ಒಂಜಿ ಜಾಬ್ ಆಪುನ ಅವು ಮಸ್ತ್ ಡಿಲೇ ಡಿಲೇ ಆವೊಂದುಂಡು ಬ್ಲಾಕೇಜ್ ಬರ್ಪುನಾಂಡ, ಫಿನಾನ್ಷಿಯಲಿ ಗ್ರೋತ್ಗು, ಮ್ಯಾರೇಜ್ ಪ್ರಪೋಸಲ್ ಬರ್ರೆ ಆ ವಿಷಯಗಳ ಪ್ರಾಬ್ಲಮ್ ಸೊಲ್ಯೂಷನ್ ಯಾನ್ ಕೊಪ್ಪೆ. ತೂಲೆ ಮುಲ್ಪ ಸ್ಕ್ರೀನ್ ಇಡ ನಂಬರ್ ಪಡೆದೆ ಮುಲ್ಪ ಬತ್ತದ ಇಂಕ್ ಡಿ ಎಂ ಮನ್ಪೊಲಿ, ಮೆಸೇಜ್ ಪಾಡೋಲಿ, ಅಥವಾ ನಾನು ಡೈರೆಕ್ಟ್ ಕಾಲ್ ಮನ್ಪೊಲಿ. ಐಕ್ ಚಾರ್ಜಸ್ ಇನ್ಕ್ಲೂಡ್ ಆದುಪ್ಪುಂಡು. ಓಕೆ, ಸೊ ಉಂದೆತ ಮಿತ್ತು ಮಸ್ತ್ ಜನ ಹೊಸ ಹೊಸತ್ತು ಬರೋದಿಲ್ಲ. ಮ್ಯಾನಿಫೆಸ್ಟೇಷನ್ ಪಂಡದಾದ, ಯೂನಿವರ್ಸ್ ಪಂಡದಾದ, ಲಾ ಆಫ್ ಅಟ್ರಾಕ್ಷನ್ ಪಂಡದಾದ ಅಂದಕ್ಕೆ ಏನೋದಿಲ್ಲ. ಸೊ ನಿಕ್ಲೆಗ್ ಎನ್ನ ಓಲ್ಡ್ the video ತೂವೊಂದು ಬರೋಲಿ, ಐಟ್ ನಿಕ್ಲೆಗ್ ಐತ ನಾಲೆಜ್ ನಾನು ಏತೋ ಕೊರ್ತೆನು. ಸೊ ನಿಕ್ಲೆಗ್ ಐಟ್ ಸದುಪಯೋಗ ಪಡೆಯಲಿ. ಓಕೆ, ಎಸ್, ಅಂಚ ಇತ್ತೆ ನಾನು ಚಾ ಆಲ್ರೆಡಿ ಆಂಡೆನ್ನ ನಾನು ಒಂಜಿ ಪಲಾವ್ ಒಂಜಿ ಮನ್ಪು ಪಂಡ ಬೊಕ ಒಂಜಿ ಟಕ್ ಅಂದ್ ಯಾನ್ ಒಂಜಿ shopping ಪೋಪೆನ್. ಓಕೆ ತಾ? ಎಸ್. ಇಂಚೆನೆ ಒಂಜಿ ಅಟಿಲ್ ಮನ್ಪುನಾಗ ನಿಕಲ್ಡ ಪಾತೆರುವೆ ದಾದ ಗೊತ್ತು ಎಂಕ್ ಇತ್ತೆ ಪಿರ ಒಂಜಿ ನೆನಪಂಡು. ಯಾನ್ ಆನಿ ಒಂಜಿ not technique ಒಂಜಿ ಪಂದ್ ಕೊರ್ದಿತ್ತೇನು. ಐಟ್ ಒಂಜಿ ಮುರಣಿ ಕ್ಲೈಂಟ್ ಒಂಜಿ ಎಂಕ್ ಕಾಲ್ ಮಲ್ದಿತ್ತೆರ್. ಅರೆಗ್ ಆ not technique ಉಪಯೋಗ ಆಂಡಿಗೆ. ದಾಯೆಗಂದ್ ಪನ್ನಗ ಅರೆಗ್ ಬೇತೆ ಕಡೆಟ್ ಸಿಬಿಲ್ ಸ್ಕೋರ್ ಕಮ್ಮಿ ಉಂಡು ಪಂಡದು ಓಲ್ಲ ತಿಕ್ಕೊಂದಿಜ್ಜಂಡ್ಗೆ ಲೋನು. ಅಂಚಿನವ್ಲು ಆ ಒಂಜಿ ಟೆಕ್ನಿಕ್ ಯೂಸ್ ಮಲ್ತದ ಅರೆಗ್ ರಡ್ಡ್ ಕಡೆಟ್ ಒಂಜಿ ಎಲ್ಲೆಲ್ಲಿಯ ಮಟ್ಟದ ಒಂಜಿ ಲೋನ್ ಆಂಡ್ಗೆ, ಕಾಸು ತಿಕ್ಕಣಿಗೆ. ಅಂಚ ಅರ್ ಪಂಡೆರ್ ಇರ್ನ ಈ ಒಂಜಿ ಟೆಕ್ನಿಕ್ ಎಂಕ್ ಮಸ್ತ್ ಉಪಯೋಗ ಆಂಡ್ ಪಂಡದು. ತುಲು ಇಂಚ ಪೂರ ಕಾಲ್ ಮಲ್ತದ ಅಕ್ಲು ಫೀಡ್ಬ್ಯಾಕ್ ಕೊರ್ನಗ ಎಂಕ್ ಮಸ್ತ್ ಖುಷಿ ಆಪುಂಡು. ಅಂಚೆನೆ ಆ ಒಂಜಿ ಟೆಕ್ನಿಕ್ ಏತ್ ಜನ ಮಲ್ದಾರ್, ಏರೆ ಪೂರ ಉಪಯೋಗ ಆತನ್ ಪಂಡದು ಎನ್ನ ಒಂಜಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಲ್ತದ ಪನ್ಲೆ. ಎಂಕಲ ಒಂಜಿ ಖುಷಿ ಆಪುಂಡು.
ಒಂಜಿ ಫಸ್ಟ್ ಕ್ಲಾಸ್ ಒಂಜಿ ಪಲಾವ್ ರೆಡಿ ಆಂಡ್. ನಾನೊಂಜಿ ತಿನ್ಪುನ ಒಂಜಿ ಬಾಕಿ. ಅಂಚನೆ ಒಂಜಿ ಗಾದೆ ಪನ್ಪೆ, ಏಪಲ ಪ್ರತಿ ಸಲ ಒಂಜೊಂಜಿ ಗಾದೆ ಪನ್ಪೆ. ಲೈಫ್ ದುಂಬು ಬರೋಡಾಡ ಪಿರಾವುಡು ಕೊರೆಪುನಕುಲು ಎದುರುಡು ಪುಗರ್ನಕುಲು ಉಪ್ಪೊಡುಗೆ. ಅಪಗನೆ ಲೈಫ್ ನಮ್ಮ ಒಂಜಿ ಅಚೀವ್ ಮಂತೊಂದು ಪೋಲಿ. ಬೊಕ್ಕ ನಿಕ್ ಮಸ್ತ್ ಜನಕ್ ಎನ್ನಲಕ್ಕನೆ ಒಂಜಿ ಲೈಫ್ ಆದುಪ್ಪು. ಏತೋ ಜನ ಫ್ಯಾಮಿಲಿ ಆಡು, ಫ್ರೆಂಡ್ಸ್ ಆಡು, ನಿಕ್ಲೆಗ್ ಚೀ ತೂ ಪಣದು ಇನ್ಸಲ್ಟ್ ಮನ್ಪುನಗ ಅವೇ ಒಂಜಿ ಇನ್ಸಲ್ಟ್ ನೀನ್ ನಿಕ್ಲು ಒಂಜಿ ಅಡ್ವಾಂಟೇಜ್ ದೆತ್ತೊನೆ. ಸತ್ಯಗೆ ಒಂಜಿ ನೋಟಿಫಿಕೇಶನ್ ಬತ್ತನು ಅಡ್ವಾಂಟೇಜ್ ಆದ್ ದೆತ್ತೊನ್ನೆ. ಏಪಲ್ ಉಂಡತ ಮೊಕುಲು ಇನ್ಸಲ್ಟ್ ಮನ್ಪುನಕ್ಲೆ ನಮಕ್ ಸ್ಫೂರ್ತಿದಾಯಕರಂದು ಯಾನ್ ಪನ್ಪುನು. ದಾಯಕಂದು ಪನ್ನಗ ಪ್ರತಿ ಒರಿಯನ ಮನುಷ್ಯಡು ಸ್ಟ್ರಗಲ್ ಉಪ್ಪುನೆ ಲೈಫ್. ಇನ್ಸಲ್ಟ್ ಪೂರ ಆನಗನೆ ಒಂಜಿ ಮನುಷ್ಯಗೊಂಜಿ ಹಠ ಬತ್ತನಾಡ ಆಯ್ ಖಂಡಿತವಾದ್ಲ ಪಿರ ತಿರ್ಗು ತೂಪುಜಿ. ಪಿರ ತಿರ್ಗದ ತೂಯರ್ಲ ನಿಕುಲು ಪೋಚಿ, ಎದುರೆದುರೆ ಪೋಲೆ. ನಿಕುಲು ಕುದುರೆಗ್ ತೂದುಪ್ಪರು, ಕುದುರೆಗ್ ಕಣ್ಣುಗ್ ಪಟ್ಟಿದಾಯಗ ಪಾಡುನ ಪನ್ನಗ ಐತ ಮೈಂಡ್ ಡಿಸ್ಟ್ರಾಕ್ಟ್ ಆರಲ್ಲಿ ಐತ ಕಣ್ಣು ಅಂಚಿ ಇಂಚಿ ಪೋಯರ ಪಲ್ಲಿ ಪಣ್ಣದು ಪಂಡ ಐತ ಫೋಕಸ್ ಸೀದಾ ಎದುರು ಪೋಡ್ಗೆ. ಸೊ ನಿಕ್ಲ ಲೈಫ್ ಮಸ್ತ್ ಜನ ಡಿಸ್ಟ್ರಾಕ್ಟ್ ಮನ್ಪೆರೆ, ಕಾರ್ ಒಯ್ಪೆರೆ, ಪತ್ತೆರೆ ಪುರ ಬರುವೆರು. ದಾಯೆಗಂದ್ ಪನ್ನಗ ಮನ್ಪೆರೆ ಆವಂದಿನಕ್ಲೆ ನಿಕ್ಲೆಗ್ ಮುಕ್ಕಲ್ ದಕ್ಕುನು, ಪತ್ತುನು, ಇನ್ಸಲ್ಟ್ ಮನ್ಪುನು ಪೂರ ಉಪ್ಪುಂಡು. ಐಕ್ ಒಯ್ಕ್ಲ ಗಮನ ಕೊರಂದೆ ನಿಕುಲು ಪೋಪುನಂಚಿನ ಸಾದಿ ಸತ್ಯಡಿತ್ತಿನ ಸೀದಡಿತ್ತಿನ ಖಂಡಿತವಾದ್ಲ ನಿಕುಲು ಲೈಫ್ ದಾದ ಅಚೀವ್ ಮನ್ಪೆರೆ ಪೋಯರೆ ನಿಕ್ಲೆಗ್ ಆಸೆ ಉಂಡು ಅವೇನೊಂಜಿ ಖಂಡಿತವಾದ್ಲ ನಿಕುಲು ನೆರವೇರಿಸುವರು. ಓಕೆ, ಸೊ ಓಕೆ, ನಾನೊಂಜಿ ರಪ್ಪ ತಿಂದುದೊಂಜಿ ರೆಡಿ ಆಂಡ್ ಯಾನ್ ರೆಡಿ ಆಯೆ. ಅಂಚೆನೆ ಎನ್ನ ಸೋನು ನಲೆ ತೊಂದ್ಕೊನೊಂದುಲ್ಲೆ. ಸೋನುಗೆಲ್ಲ ಮುಟ್ಟ ಎನ್ನೊಟ್ಟಿಗೆನೆ ಬೀಲದಲ್ಲಕ ನೆಲೆ ತೊಂದ್ಕೊನಪ್ಯಾನ್ ಆಗ್ಲ ಬೋರತ್ ಇಲ್ಲಡ್ಕೊಲೊಂದು ಅಂಚ. ಸೊ ಇನಿ ಯಾನ್ ಇನಿತ shopping ತಾನೆ vlog ಉಪ್ಪುಂಡು ನಿಕ್ಲೆಗ್. ಯಾನ್ ವಾ ಟೈಪ್ದ saree ದೆತ್ತೊನೆ, ಡ್ರೆಸ್ ದೆತ್ತೊನೆ ಪೂರ ನಿಕ್ಲೆ ತೂಯರೆ ತಿಕ್ಕುಣು. ಸ್ಪೆಷಲಿ ಲೇಡೀಸ್ ನಕ್ಲೆಗ್ ಸಾರಿದ ಪೂರ ಭಯಂಕರ ಮರ್ಲತ್. ಎಂಕಂತೂ ಭಯಂಕರ ಕ್ರೇಜಿ. ಆಂಡ ಇತ್ತೆ ದುಂಬುಡ್ದಿತ್ತೆ ಓಕೆ, ಮಸ್ತ್ ಜನ ಪನೊಂದುಲ್ಲೆರ್ ಇರೆಗ್ ಒಂಜಿ ಸೆರಗೆ ಪಾಡ್ಲೆ ಅಕ್ಕ ಎಡ್ಡೆ ತೋಜುನು ಪಂಡದು. ಅಂಚ ನಮ್ಕ್ ಸಿಲ್ಕ್ ಟೈಪ್ದ ವಾಯಿಲ್ saree ಪೂರ ಉಪ್ಪುನತ, ಅವು ಪೂರ ನಮಕ್ ಒಂಜಿ ಸೆರಗಡೆ ಪಾಡೊಲಿ. ಐಟ್ ಒಂತೆ ಸ್ಲಿಮ್ ಎಲ್ಲ ತೋಜಿನತ. ಸ್ಲಿಮ್ ಆತ ಏಜಿನಲ್ಲ, ಒಂಜಿ ನಾಲ್ಕು ಕೆಜಿ ಮುಟ್ಟ ಅನ್ನ ವೆಯ್ಟ್ ರೆಡ್ಯೂಸ್ ಮಲ್ದೆ. ನಿಕ್ಲೆ ಚೇಂಜಸ್ ತೋಜೊಂದು ಉಪ್ಪು. ಓಕೆ, ನನ ಎಂಕ್ಲು ಒಂಜಿ ಪಿದಡುವ, ಅಮ್ಮ ಅಲ್ಪ ಕಾತೊಂದುಲ್ಲೇರು. ಮೆರ್ನ ಗೊಜ್ಜುಗೆ ಗೊಜ್ಜು ಯಾನ್ ಟೇಸ್ಟ್ ಮಂತ್ ತೂವೊಡು, ಟೇಸ್ಟ್ ಟೇಸ್ಟ್ ತೂವೊಡು.
ಬೈಬೇಡಿ ನೀವು.
ನಿಜವಾದ ಮೇರು ಪಾಪ ಮಸ್ತ್ ಪಾಡುವೇರು. ಯಾನೇ ಏಪಲ್ ಒಂತೆ ದೆತ್ತೊನ್ನು ದಾಯೆಗಂದ್ ಪನ್ನಗ ಎಂಕ್ ಆಪುಜಿ. ಬೊಕ್ಕ ಕೂಡ ಮಧ್ಯಾಹ್ನ ನನಗೆ ಒನಸು ಪೋಯರ ಪುನತ the ಈತ ಪಾಡ್ದೇರು. ಯಾನ್ ನಿಜವಾದ ತಿನ್ಪುಜೆ, ಯಾನ್ ಈತ ತಿನ್ಪುಜೆ. ಇಲ್ಲಡ ಒಂಜಿ ಪಲಾವ್ ತಿಂದು ಬತ್ತೆ. The ಈತ ಬಲಸು ದೀತೇರು. ನೆಕ್ಕೆ ಪನ್ಪುನ ತಮ್ಮನ ಪ್ರೀತಿಯಿಂದ ಈತ ಪಾಡ್ದೀತೇರು.
ಏಟು ಇಲ್ಲ ಏಟು.
ಯಾನು ಜಾಸ್ತಿ ತಿನ್ಪುಜೆ ಅಮ್ಮೆ. ಯಾನ್ ಉಂದುಲ ಜಾಸ್ತಿ ಆನಂದ್ ಪನೊಂದುಲ್ಲೆ. ಇತ್ತೆ ಸೋನುಲ್ಲ, ಅತ್ತ ಸೋನುಗು ತಿನ್ಪವನಂತೆ ಅತ. ಒಂಜಿ ಪಲಾವ್ ತಿಂದು ಬೈದೆ ಕೂಡ ಮೇರಿ ಈತ್ ಬಲ ಬಲಸು ದೀತೇರು ಮಾರೆ. ಈಗ ಒಂದು ಐಸ್ ಕ್ರೀಮ್ ಒಂದು ತಿನ್ಬೋದು.
ಭಾಳ ಚೆನ್ನಾಗಿದೆ ಬಿಡಿ, ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಎಂಕುಲು ಇತ್ತೆ ಮಧ್ಯಾಹ್ನದ ಟೈಮು ದೀಪ ಕಂಫರ್ಟ್ಸ್ ವನಸ್ಸಿಗೆ ಬತ್ತ. ಇಡೀ ಸೋಮವಾರ ಅಲ್ಲ, ತರಕಾರಿ ಫುಲ್ಲು ನಮ್ಮ ಫುಡ್ ಬತ್ತನು. ಯಾನ್ ಮೆರ್ನೆಲ್ಲಡು ಆಲ್ರೆಡಿ ತಿಂತೇನು. ಇಲ್ಲಡು ಪಲಾವ್ ತಿಂದು ಬೈದೆ, ಮೆರ್ನೆಲ್ಲಡು ಕೂಡ ಇಂಚಿನ ಜೀರಾ ರೈಸ್ ಇತ್ತು. ಇತ್ತೆ ದೀಪ ಕಂಫರ್ಟ್ಸ್ ಯಾನು ಜಸ್ಟ್ ಒಂಜಿ ಪಿಜ್ಜಾ ಆರ್ಡರ್ ಮಂತೇನು. ಅಮ್ಮ ಒನಸ್ ಮಂತೊಂದುಲ್ಲೆರ್, ಅಮ್ಮನ್ ತುಪ್ಪ. ಅಮ್ಮ ಅಮ್ಮ ಒನಸ್ ಮಂತ ಅಮ್ಮನ ಪ್ಲೇಟೆಡ್ ಒಂದು ಬತ್ತದಿತ್ತು, ಪೂರಿ ಬತ್ತದಿತ್ತು. ಇಂಚ ಪೂರಿ ಒಂಜಿ ಆರು ರಂಜಿನೆಕ್ ತಿನ್ನೊಂದುಲ್ಲೆ. ಸ್ಟ್ರೀಟ್ ಇಲ್ಲ ಒಂಜಿ ಪಿಜ್ಜಾ ತಿನ್ಕ.
ಅದಕ್ಕೆ ಯಾವುದು ಬೇಡ ಬೇಡ ಬೇಡ, ನಾನು ಹೇಳ್ತೇನೆ, ನಾನು ಹೇಳ್ತೇನೆ, ನೀವು ಹೇಳ್ಬೇಡಿ. ಜಿ ಪಿ ಯಾವುದು?
ಆ ಕಟ್ಲೆಟ್ ತಿನ್ನೊಂದುಲ್ಲೆ. ಬರ್ಸ ಬರೋದಿತ್ತನಲ್ಲ, ಐಸ್ ಕ್ರೀಮ್ ಒಂಜಿ ಬರ್ಸೋಗ್ಲ ಕೂಡ ಇಷ್ಟ ಗಟ್ಟಿಯನ್ನು ಫುಲ್ಲು ಗಟ್ಟಿ ತಿಂದಿನಿ. ತಿಂದಿನ ಪಂಡ ಯಾನ್ ಖಾಲಿ ಪಿಜ್ಜಾ ತಿಂದೆ, ಬೊಕ್ಕೊಂಜಿ ಗಡ್ಬಡ್ ಐಸ್ ಕ್ರೀಮ್, ಬೊಕ್ಕೊಂಜಿ ನಿಂಬು ಜ್ಯೂಸ್ ಬರಿಯ, ನಿಂಬೆ ಕಟ್ಲೆಟ್, ಬೊಕ್ಕೊಂಜಿ ಚಾಕ್ಲೇಟ್ ಐಸ್ ಕ್ರೀಮ್ ತಿಂದೆ. ಅಂಚ ಅಮ್ಮನಲ್ಲ ವನಸಾಂಡು ನನ ಇಲ್ಲಗ ಪೋದು ಗಟ್ಟಿ ಒಂಚೂರು ಚೋಚು ಬೊಕ್ಕ ಬಯ್ಯನಗ ಲಕ್ಕದು ಒಂಜಿ ದಾದಾಂಡಲೊಂಜಿ ಶಾರ್ಟ್ಸ್ ಪಾಡು. ಅಂಚ ಅತಮೆ ಬಂಜಿ ಗಟ್ಟಿ ಅಲ್ಲ, ಎಡ್ಡೆತ್ತನು ವನಸ ಎಡ್ಡೆತ್ತನು. ಅಂಚ ಅಮ್ಮ ಆಗ್ಲ ಗಡ್ಬಡಿ ಐಸ್ ಕ್ರೀಮ್ ತಿನ್ನೊಂದು. ಐಸ್ ಕ್ರೀಮ್ ನಿಮ್ಮ ಫೇವ್ರೇಟ್ ಅಲ್ವಾ? ಹ್ಞೂ, ಐಸ್ ಕ್ರೀಮ್ ನಿಮ್ಮ ಫೇವ್ರೇಟ್ ಅಲ್ವಾ? ಫೈನಲಿ ಅಮ್ಮನ ಇಲ್ಲ ರೀಚ್ ಆಯೆ. ತುಲಿ ಸಾರಿ ಪೂರ ದೆತೊಂಡ್ಯಾನ. ಈ ಸಾರಿದ ರಿವ್ಯೂ ಯಾನ್ ನೆಕ್ಸ್ಟ್ vlog ಮನ್ಪುಯಾನ, ತೂಪವ್ಯಾನ ನಿಕ್ಲೆಗೆ ಎಂಚಿನ ವಾ ಕಲರ್ದ ಸಾರಿ ದೆತೊಂಡೆ ಪಣ್ಣದು. ಸೊ ಇಲ್ಲಿ ಬನ್ನಿ. ಸೊ ವಿಡಿಯೋ ಇಡೆಗೆ ಎಂಡ್ ಮಂತೊಂದುಲ್ಲೆ. ಸೊ ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ subscribe ಮಲ್ದರ್ದುಲೆ ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚಿನ ನಿಕ್ಲ ಮಾತೇನಲ್ಲ ಸಹಕಾರ ಪಡ. Keep supporting and bye.